ಬೆಳಗಾವಿ ಗಡಿ ಭಾಗದಲ್ಲಿ ಭಾಷಾ ವೈಷಮ್ಯದ ವಿಷ ಬೀಜ ಬಿತ್ತಿ ರಾಜಕೀಯ ಲಾಭಕ್ಕಾಗಿ ಮುಗ್ಧ ಮರಾಠಿ ಭಾಷಿಕರನ್ನ ಪ್ರಚೋದಿಸಿ ಬೆಳಗಾವಿಯ ಕಾನೂನು ಸುವ್ಯವಸ್ಥೆ ಹಾಳು ಮಾಡ್ತಾ ಇರುವ ಎಂಇಎಸ್ ನಾಯಕರನ್ನ ಗಲಭೆಕೋರರೆಂದು ಪರಿಗಣಿಸಿ ಅವರನ್ನ ಗಡಿಪಾರು ಮಾಡಬೇಕೆಂದು ಕರವೇ ಶಿವರಾಮೇಗೌಡ ಬಣದ ಕಾರ್ಯಕರ್ತರು ಶುಕ್ರವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಅಣ್ಣ, ಒಂದ್ ಸ್ವಲ್ಪ ಹಿಂದ್ ಸರಿ ಅಣ್ಣ, ನೀನ ಸ್ವಲ್ಪ ದೂರ ಹಿಡಿ ಲೋಗೋ.
ಸೋಮವಾರದಿಂದ ಬೆಳಗಾವಿಯಲ್ಲಿ ನಡೀತಕ್ಕಂಥ ಕರ್ನಾಟಕ ಸರ್ಕಾರದ ಅಧಿವೇಶನದ ಪರ್ಯಾಯವಾಗಿ ಈ ಎಂ ಎಸ್ ಪುಂಡ್ರು ಅವರು ಈಗಾಗಲೇ ಸರ್ವನಾಶ ಆಗಿದ್ದಾರೆ.
ಗೌಡ್ರು ಗೌಡ್ರು ಬ್ಯಾಡ
ಇರ್ತಕ್ಕಂಥವರು ಅನಾವಶ್ಯಕವಾಗಿ ಸರ್ಕಾರದ ಅಧಿವೇಶನದ ವಿರುದ್ಧವಾಗಿ ಮಹಾಮೇಳವನ್ನು ನಡೆಸ್ತಕ್ಕಂಥ ಪದ್ಧತಿನ ಬಹಳ ದಿವಸದಿಂದನೂ ಕುಚೋದ್ಯವನ್ನು ಮಾಡ್ಕೊಂಡ್ಬಂದಿದ್ದಾರೆ.
ಅಣ್ಣ, ಒಂದ್ ಸ್ವಲ್ಪ ಲೋಗೋ ಹಿಂದ್ ತಗೋ ನೀನ. ಏ, ಫೋನ್ ಯಾರ್ದೈತಿ ಫೋನ್?
ಈಗಾಗಲೇ ಹಿಂದೆ ಅವರಿಗೆ ತಕ್ಕ ಪಾಠವನ್ನು ಕಲಿಸಿದ್ದೀವಿ. ಈ ಬಾರಿನೂ ಅವರು ಅನೇಕ ಗತ್ತುಗಳಿಂದ ನಾವು ಈ ಮಹಾಮೇಳವನ್ನು ನಡೆಸೇ ನಡೆಸ್ತೇವೆ. ಕರ್ನಾಟಕದ ಸರ್ಕಾರದ ಬಸ್ಗಳನ್ನ ನಾವು ಸುಟ್ಟಾಕ್ತೀವಿ ನಮ್ಮ ಗಡಿಯೊಳಗೆ ಬಂದರೆ.
ಅಲ್ಲೇ ಹಿಡ್ಕೋಲ್ವ
ಗೂಂಡಾ ರೀತಿಯಲ್ಲಿ ದುಷ್ಟತನದಲ್ಲಿ ಎಂ ಎಸ್ ಗೂಂಡಾಗಳು ಪ್ರತಿ ಬಾರಿ ಮಹಾರಾಷ್ಟ್ರದ ಪುಂಡ ರಾಜಕಾರಣಿಗಳನ್ನ ಬೆಳಗಾವಿಗೆ ಗಡಿಗೆ ಕರೆದಿ ಶಾಂತಿಗೆ ಹೆಸರಾಗಿರ್ತಕ್ಕಂಥ ಕರ್ನಾಟಕವನ್ನು ಯಾವಾಗಲೂ ಅಶಾಂತಿ ಉಂಟು ಮಾಡ್ತಾರೆ. ಈ ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾ ಜಿಲ್ಲಾಡಳಿತ ಯಾವುದೇ ಕಾರಣಕ್ಕೂ ಮಹಾಮೇಳಕ್ಕೆ ಆಸ್ಪದ ಕೊಡಬಾರದು. ಈ ಮಹಾರಾ ಈ ಮಹಾರಾ ಎಂ ಶಿವಸೇನೆ ಎಂ ಎಸ್ ಪುಂಡ್ರಿಗೆ ತಕ್ಕ ಪಾಠವನ್ನು ಕಲಿಸಬೇಕು. ಇಲ್ಲವಾದ ಪಕ್ಷದಲ್ಲೇ ಕನ್ನಡ ಪರ ಹೋರಾಟಗಾರರು ಇಲ್ಲಿವರೆಗೂ ಏನೋ ಒಂದು ತಮ್ಮ ದೈತ್ಯ ಶಕ್ತಿನ ತೋರಿಸ್ಕೊಂಡ್ ಬಂದಿದ್ದಾರೆ. ಆ ಎಂ ಎಸ್ ಮತ್ತು ಶಿವಸೇನೆ ಗುಂಡಗಳಿಗೆ ಮತ್ತು ಹೊರ ರಾಜ್ಯದಿಂದ ಬರ್ತಕ್ಕಂಥ ಪುಂಡ ರಾಜಕಾರಣಿಗಳಿಗೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತಕ್ಕಂಥದ್ದನ್ನ ಈ ಮುಖಾಂತರ ಜಿಲ್ಲಾಡಳಿತಕ್ಕೆ ತಿಳ್ಸಕ್ಕೆ ಇಚ್ಛೆ ಪಡ್ತೀನಿ.
ಈಗ ಕೊಲ್ಲಾಪುರದಲ್ಲಿ ಇವ್ರ ನಮ್ಮ ಏನಾದ್ರು ಇಲ್ಲಿ ಮಹಾಮೇಳಕ್ಕೆ ಅನುಮತಿ ಕೊಡದಿದ್ರೆ ಅಲ್ಲಿ ಕರ್ನಾಟಕ
ಅಣ್ಣ, ಒಂದ್ ಸ್ವಲ್ಪ ಮಕ ತಕೋರೋ ಹಿಂದೆ ಲೋಗೋ ಹಿಡ್ಕೊಂಡ್ರ.
ಬಸ್
ಬಸ್ಗಳನ್ನ ತಡಿತೀವಿ ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ದಾರೆ ಶಿವಸೇನೆ.
ಆ ಮುಟ್ಟಾಳರಿಗೆ ಅರಿವಿಲ್ಲ. ಬರೀ ಕರ್ನಾಟಕದ ಬಸ್ ಮಾತ್ರ ಕೊಲ್ಲಾಪುರಕ್ಕೆ ಹೋಗಲ್ಲ, ಮಹಾರಾಷ್ಟ್ರ ಬಸ್ಸನ್ನು ಕರ್ನಾಟಕಕ್ಕೆ ಬರಬೇಕು. ಅದನ್ನ ಅರ್ಥ ಮಾಡ್ಕೊಂಡ್ಲಿ. ಗಾಜಿನ ಮೇಲೆ ಕುಳಿತು ಕಲ್ಲೊಡೆಯೋ ಕೆಲಸ ಮಾಡಬಾರ್ದು. ಅವ್ರು ಒಂದ್ ವೇಳೆ ಆ ಶಕ್ತಿ ಇದ್ರೆ ಮಾಡಿ ತೋರಿಸ್ಲಿ, ಅದಕ್ಕೆ ಪ್ರತಿಯಾಗಿ ಹೋರಾಟಗಾರರು ತಕ್ಕ ಪಾಠವನ್ನು ಕಲಿಸ್ತೀವಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಅಲ್ಲ, ಈಗ ಪ್ರತಿ ವರ್ಷ ಅಧಿವೇಶನ ಮತ್ತು ಈ ಇದ್ದಾಗಷ್ಟೇ ಬೆಂಗಳೂರಿಂತ್ರ ಹೋರಾಟಗಾರ ಬರ್ತಾರೆ, ಹೊಳ್ಳಿ ಅವ್ರಿಗೆ ಬೆಳಗಾವಿನೇ ನೆನಪಾಗೋದಿಲ್ಲ.
ಅಣ್ಣ, ಒಂದ್ ಸ್ವಲ್ಪ ಹಿಂದ್ ತಕೋರೋ ನೀನ, ಒಂದ್ ಸ್ವಲ್ಪ ಮಕ ಹಿಂದ್ ತಗೋ.
ರಾಜ್ಯೋತ್ಸವ ಸಂದರ್ಭದಲ್ಲಿ ನೀವು
ನಾವು
ಸರ್, ಇದು
ಯಾರು ಬರ ಬರೋದೇ
ಹಿಂದಿನ ದಿನ ಬರ್ತೀರಿ, ಮತ್ತೆ ಹೋದ್ರೆ ಬರೋದು ನೀವು ಮುಂದಿನ ವರ್ಷನೂ ಆರೋಪ ಇದೆ.
ಸಾಂಪ್ರದಾಯಿಕವಾದ ಪ್ರಶ್ನೆ ಹೇಳ್ತೀನಿ. ಬೆಳಗಾವಿ ಗಡಿ ವಿಷಯದಲ್ಲಿ ಬೆಂಗಳೂರಿಂದ ಎಷ್ಟು ಧ್ವನಿಗಳು ಬಂದಿದೆ ಅನ್ನೋದನ್ನ ತಿಳ್ಕೊಳ್ಳಿ. ಬೆಳಗಾವಿಯ ಮಹಾಪೌರನಿಗೆ ಮಸಿ ಬೆಳೆದಿದ್ದು ಎಲ್ಲಿಂದ ಅಂತ ತಿಳ್ಕೊಳ್ಳಿ. ಇಲ್ಲಿನ ಹೋರಾಟಗಾರರಿಗೆ ಆತ್ಮಸ್ಥೈರ್ಯ ಶಕ್ತಿನ ತುಂಬಿದ್ದು ನಮ್ಗೆ ಯಾವುದೇ ಗಡಿ ಭಾಗಗಳಿಲ್ಲ ಸರ್, ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಅಂತ. ಯಾವುದೇ ಬೆಳ ಬೆಳಗಾವಿಯ ಅಸ್ಮಿತೆಗೆ ಧಕ್ಕೆ ಬಂದಾಗ ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಎಲ್ಲ ದಿಕ್ಕುಗಳಿದ್ದನು ಬೆಳಗಾವಿಗೆ ಬಂದು ಪೂರಕವಾದ ಬೆಂಬಲವನ್ನು ಕೊಟ್ಟಿದ್ವಿ, ಈಗಲೂ ಕೊಡ್ತೀವಿ, ಇನ್ನು ಮುಂದೆನೂ ಕೊಡ್ತೀವಿ.
ಸರ್, ಈಗ ಗಡಿಯಲ್ಲಿ ಮರಾಠಿ ಶಾಲೆಗಳಲ್ಲಿ ಕನ್ನಡ ಶಿಕ್ಷಕರಿಲ್ಲ, ಕನ್ನಡ ಶಾಲೆಗಳು ಅಧೋಗತಿ ಹೋಗ್ಯಾವೆ. ಎಷ್ಟು ಶಾಲೆಗಳು ಆ ಥರ ಇದಾವೆ? ಅದಕ್ಕೇನು ಧ್ವನಿ ಎತ್ತೀರಾ ಹೇಗೆ?
ಅದು ನಾನು ಕನ್ನಡ ವಿರೋಧಿಗಳು ಅನ್ನೋಕ್ಕಿಂತ ಸರ್ಕಾರದ ಇಚ್ಛಾಶಕ್ತಿ ಇದರಲ್ಲಿ ಬಹಳ ಕಮ್ಮಿ ಇದೆ. ಸರ್ಕಾರದ ಮೇಲೆ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಹಿಂದೆ ಇದ್ರಲ್ಲ ಸಿ ಸೋಮಶೇಖರ್ ಅವರು, ಅವ್ರ ಮುಖಾಂತರ ನಾವು ಸರ್ವೆ ಮಾಡಿಸಿ ಇದಕ್ಕೆ ಸರ್ಕಾರದ ಪೂರಕವಾದ ವರದಿ ಕೊಟ್ಟಿದ್ವಿ. ಆ ವರದಿ ಕಾಗದದ ಮೇಲೆ ಇದೆ, ಅದನ್ನು ಜಾರಿಗೆ ಬರುವಂಥ ಕೆಲಸವನ್ನು ಗಡಿ ಅಭಿವೃದ್ಧಿ ಪ್ರಾಧಿಕಾರದವ್ರಿಗೆ ತಿಳಿಸ್ತೀವಿ sir.
Okay, thank you.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಗೆ ಬೇಕೇ ಬೇಕು.
ರಾಜ್ಯೋತ್ಸವದ ದಿನ ಕರಾಳ ದಿನಾಚರಣೆ ಮಾಡಿ, ಅಧಿವೇಶನದ ಸಂದರ್ಭದಲ್ಲಿ ಮರಾಠಿ ಮೇಳಾವ್ ಮಾಡಿ, ಕನ್ನಡಿಗರು ಸಂಭ್ರಮ ಪಡುವ ಸಂದರ್ಭದಲ್ಲಿ ಪದೇ ಪದೇ ಶಾಂತಿ ಭಂಗ ಮಾಡ್ತಾ ಇರುವ ಎಂಇಎಸ್ ನಾಯಕರನ್ನ ಮುಂಜಾಗ್ರತವಾಗಿ ಬಂಧಿಸಿ ಅವರನ್ನ ಗಡಿಪಾರು ಮಾಡುವ ಮೂಲಕ ಸರ್ಕಾರ ಕನ್ನಡದ ಹಿತವನ್ನ ಕಾಯಬೇಕು. ಬೆಳಗಾವಿಯಲ್ಲಿ ನಡೆಯಲಿರುವ ಅಧಿವೇಶನದಲ್ಲಿ ಎಂಇಎಸ್ ಸಂಘಟನೆಯನ್ನ ನಿಷೇಧಿಸುವ ನಿರ್ಣಯವನ್ನ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ರು. Vinod Kolkar, K N N Kannada, Belagavi.